ಸ್ನೇಹಿತರೆ, ಬಿಗ್ ಬಾಸ್ ಎನ್ನುವ ವೇದಿಕೆಯೇ ಹಾಗೆ, ಎಲ್ಲೋ ಇದ್ದವರನ್ನು ಇನ್ನೆಲ್ಲಿಗೋ ಕೊಂಡೊಯ್ಯುತ್ತದೆ. ಕೇವಲ ಧಾರಾವಾಹಿಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ತಿದ್ದ ಮೋಕ್ಷಿತಾ ಇದೀಗ ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೆ ಅವರು ಫುಲ್ ಬ್ಯುಸಿ ಆಗೋದ್ರು. ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸುವ ಅವಕಾಶ ಸಿಕ್ತು. ಇಷ್ಟಕ್ಕೂ ಅವರು ನಟಿಸುತ್ತಿರುವ ಮೊದಲ ಚಿತ್ರ ಯಾವುದು ಗೊತ್ತಾ? ಅವರ ಪಾತ್ರವಾದರೂ ಎಂಥದ್ದು ಅಂತೀರಾ? ಈ ಕುರಿತಾದ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೊದಲು ಪಾರು ಧಾರಾವಾಹಿ ಮೂಲಕ ಮನೆ ಮಾತಾಗಿದ್ದ ಮೋಕ್ಷಿತಾ ನಂತರ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡ್ರು. ಆನಂತರ ಎಲ್ಲೂ ಯಾವುದೇ ರಿಯಾಲಿಟಿ ಶೋಗಳಲ್ಲಿಯೂ ಕಾಣಿಸಿಕೊಳ್ಳಲೇ ಇಲ್ಲ. ಎಲ್ಲಿ ಕಳೆದೋದ್ರು ಮೋಕ್ಷಿತಾ ಎನ್ನುವಾಗಲೇ ಚಿತ್ರವೊಂದರ ನಾಯಕಿಯಾಗಿ ಕಾಣಿಸಿಕೊಳ್ಳುತ್ತಿರುವ ಅಪ್ಡೇಟ್ಸ್ ಅನ್ನ ಅವರೇ ಕೊಟ್ಟರು. ಹೌದು, ಪಾರು ಧಾರಾವಾಹಿ ನಟಿ ಮೋಕ್ಷಿತಾ ಪೈ ಬಿಗ್ ಬಾಸ್ ಶೋಗೆ ಹೋಗಿ ಬಂದ ಮೇಲೆ ಇನ್ನಷ್ಟು ಜನಪ್ರಿಯತೆಯನ್ನು ಹೆಚ್ಚಿಸಿಕೊಂಡಿದ್ದಾರೆ. ಕಿರುತೆರೆಯಲ್ಲಿ ಈಗಾಗಲೇ ದೊಡ್ಡ ಹೆಸರು ಸಂಪಾದನೆ ಮಾಡಿರುವ ಮೋಕ್ಷಿತಾ ಇದೀಗ ಸಿನಿಮಾದಲ್ಲಿ ಡಿ ಗ್ಲಾಮರ್ ಲುಕ್ನಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ರೆಡಿಯಾಗಿದ್ದಾರೆ. ಈಗಾಗಲೇ ಆ ಸಿನಿಮಾದ ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ ಎನ್ನುವ ಅಪ್ಡೇಟ್ ಸಿಕ್ಕಿದೆ. ಇಷ್ಟಕ್ಕೂ ಯಾವುದು ಆ ಸಿನಿಮಾ ಅಂತೀರಾ? ತೋರಿಸ್ತೀವಿ ನೋಡಿ. ಧನುಷ್ ಗೌಡ ನಿರ್ದೇಶನದ ಮಿಡ್ಲ್ ಕ್ಲಾಸ್ ರಾಮಾಯಣ ಚಿತ್ರದಲ್ಲಿ ಮೋಕ್ಷಿತಾ ಪೈ ನಾಯಕಿಯಾಗಿ ನಟಿಸಿದ್ದಾರೆ. ಈ ಚಿತ್ರದ ನಾಯಕನಾಗಿ ವಿನು ಗೌಡ ಕಾಣಿಸಿಕೊಂಡಿದ್ದಾರೆ. ಸಿನಿಮಾ ಈಗಾಗಲೇ ಚಿತ್ರೀಕರಣ ಮುಕ್ತಾಯಗೊಂಡಿದ್ದು ರಿಲೀಸ್ ಆಗಲು ರೆಡಿಯಾಗಿ ನಿಂತಿದೆ. ಏನ್ ಮೇಡಮ್, ಈ ಸಿನಿಮಾದ ಕತೆ ಏನು ಅಂತ ಮೋಕ್ಷಿತಾ ಅವರನ್ನ ಕೇಳಿದಾಗ ಅವರು ನೀಡಿದ ಅಪ್ಡೇಟ್ಸ್ ಹೀಗಿತ್ತು. ಈ ಚಿತ್ರದಲ್ಲಿ ನಾನು ಕೃಷ್ಣವರ್ಣದ ಹುಡುಗಿಯಾಗಿ ನಟಿಸಿದ್ದೇನೆ. ಹಣಕ್ಕಾಗಿ ಮದುವೆ ಆಗುವ ಒಬ್ಬ ಹುಡುಗನ ಸುತ್ತ ಸಾಗುವಂತಹ ಕತೆ ಇದಾಗಿದೆ. ಆಮೇಲೆ ಅವರಿಬ್ಬರ ಜೀವನದಲ್ಲಿ ಏನೆಲ್ಲ ಆಗುತ್ತದೆ, ಇಬ್ಬರು ಹೇಗೆ ಎಲ್ಲವನ್ನು ಫೇಸ್ ಮಾಡ್ತಾರೆ ಎನ್ನುವ ಕಥೆಯನ್ನ ಎಲ್ಲಿಯೂ ಬೋರ್ ಹೊಡೆಯದಂತೆ ಮನೋರಂಜನಾತ್ಮಕವಾಗಿ ಈ ಚಿತ್ರದಲ್ಲಿ ತೋರಿಸಲಾಗಿದೆ ಎಂದು ಹೇಳಿದರು ಮೋಕ್ಷಿತಾ. ಈ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಏನ್ ಮೇಡಮ್ ಅಂತ ಕೇಳಿದ್ರೆ, ಸದ್ಯ ಸಿನಿಮಾಗಳ ಕಡೆ ಹೆಚ್ಚಿನ ಫೋಕಸ್ ಮಾಡ್ತಿದ್ದೇನೆ. ಮಿಡಲ್ ಕ್ಲಾಸ್ ರಾಮಾಯಣ ಸಿನಿಮಾದ ಜೊತೆಗೆ ಮತ್ತೊಂದು ಚಿತ್ರದ ಮಾತುಕತೆ ನಡೆಯುತ್ತಿದೆ. ಅದು ಈಗಿನ ಕಾಲದ ಲವ್ ಸ್ಟೋರಿ ಆಗಿದೆ. ಸಾಮಾನ್ಯವಾಗಿ ಎಲ್ಲ ಸಿನಿಮಾಗಳಲ್ಲಿಯೂ ನಾಯಕಿಯರು ಗ್ಲಾಮರ್ ಪಾತ್ರದಲ್ಲಿ ಕಾಣಿಸುವುದು ರೂಢಿ. ಅದರ ಜೊತೆಗೆ ಅದಕ್ಕೂ ಮಿಗಿಲಾದಂತಹ ಪಾತ್ರಗಳಲ್ಲಿ ನಟಿಸಲು ನನಗೆ ಆಸೆ ಇದೆ. ಮಿಡಲ್ ಕ್ಲಾಸ್ ರಾಮಾಯಣ ಸಿನಿಮಾ ಒಪ್ಪಿಕೊಳ್ಳಲು ಅದು ಕೂಡ ಮುಖ್ಯ ಕಾರಣ ಎಂದು ಹೇಳಿದ್ದಾರೆ. ಒಟ್ಟಾರೆ ಬಿಗ್ ಬಾಸ್ ಆದ್ಮೇಲೆ ಮೋಕ್ಷಿತಾ ಅವರು ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.